ಮಲೆನಾಡಿನಲ್ಲಿ ಮುಂದುವರೆದ ಮಳೆಯ ಅಬ್ಬರ. ಕಳೆದ ರಾತ್ರಿ ಶೃಂಗೇರಿಯ ಕೆರೆಕಟ್ಟೆ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆ. ತುಂಗಾ ನದಿಗೆ ಭಾರೀ ಪ್ರಮಾಣದಲ್ಲಿ ನೀರು. ಅಪಾಯದ ಅಂಚಿನಲ್ಲಿ ಹರಿಯುತ್ತಿರುವ ತುಂಗಾ ನದಿ. ಶೃಂಗೇರಿಯ ಶಾರದಾಂಬೆ ತಟದಲ್ಲಿ ಹರಿಯುತ್ತಿರುವ ತುಂಗಾ ನದಿ. ಬಿಟ್ಟು ಬಿಟ್ಟು ಸುರಿಯುತ್ತಿದ್ದ ಮಳೆ ಮಲೆನಾಡಿನಲ್ಲಿ ಚುರುಕು. 2 ದಿನದಿಂದ ನಿರಂತರವಾಗಿ ಸುರಿಯುತ್ತಿರುವ ವರುಣದೇವ. ಮಳೆ ಹೀಗೆ ಮುಂದುವರೆದರೆ ತುಂಗಾ ನದಿ ಇಕ್ಕೆಲಗಳ ತೋಟಗಳು ಜಲಾವೃತ ಸಾಧ್ಯತೆ.
ಆ ದೇವಸ್ಥಾನದಂಗೆ ಬಂದಿಲ್ಲಲ್ಲ ಇವತ್ತವರೆಗೂ. ಚೂರು ಟೊಪ್ಪಿ ಮಾತ್ರ ಕಾಣ್ತೀವಿ, ಒಂದು ಅಡಿ ಬಂದು ಕರೆಕ್ಟ್ ಆಯ್ತು ಈಗ ಅಲ್ಲ.
ನಿಮಗೆ ಇದು ನೀರಿನ ಹೇಳಿ ಈಗ.
ಹಾಂ.
ನೋಡಿ ಇಲ್ಲಿಂದ ನೋಡಿ, ಇಲ್ಲಿ ಕರೆಕ್ಟಾಗಿ ತೋರಿಸ್ತೀನಿ ಇವತ್ತು ನಿಮ್ಗೆ. ಹತ್ತು.
ಹಾಂ.
ಅಲ್ಲಿ ಆ ಬಿದಿರು ಬೀಳತ್ತೆ ನೋಡಿ.
ಅಭಿ ಹಾಂ.
ಬಿದಿರ ಹತ್ರ ನೀರಿಲ್ವಾ?
ಹೌದಾ?
ಅಲ್ಲಿಂದ ಇಲ್ಲಿಗೆ ಏನು ಬಂತಲ್ಲ, ಅದು ಕರೆಕ್ಟ್ ನದಿ ಲೆವೆಲ್ಲಿ ಕರೆಕ್ಟ್ ಹೋಗ್ತಾ ಇದೆ.
ಹಾಂ. ಹಾಂ ಹಾಂ ಹಾಂ.
ಅದಕ್ಕಿಂತ ಮೇಲೆ ಬಂತಂದ್ರೆ ಅಪಾಯ ಮಟ್ಟ ಮೀರ್ತು.
ಹಾಂ, ಒಟ್ಟು ಆ ಸ್ಟೆಪ್ ಮೇಲೆ ಬರ್ಬೇಕು.
ಇದ್ರ ಮ್ಯಾಲೆ ಹತ್ತಂದ್ರೆ ಅಪಾಯ ಮಟ್ಟ ಮೀರ್ತು ಅಂತ ಲೆಕ್ಕ.
ಹಾಂ ಹಾಂ.
ಅದು ಈಗ ಹೋಗೋ ನದಿ ಎಷ್ಟು ಲೆಕ್ಕ ಇದೆ ಅಷ್ಟು ಲೆವೆಲ್ಲಿಗೆ ಹೋಗ್ತಾ ಇದೆ ನೀರು.
ಹಾಂ. ಈಗ ಲೆವೆಲ್ ಹೋಗ್ತಿದೆ ಅಷ್ಟೇ.
ಇನ್ನು ಮ್ಯಾಲ್ಗಡೆ ಹತ್ತಿಲ್ಲಲ್ಲ ಇಲ್ಲಿ.
ಇನ್ನೊಂದು ಸ್ಟೆಪ್ ಬರ್ಬೇಕು ಮೇಲೆ.
ಈ ಮೆಟ್ಲು ಮ್ಯಾಲೆ ಬಂತಂದ್ರೆ ಕರೆಕ್ಟ್ ಲೆವೆಲ್, ಅದು ಹಿಂದಿನ ಲೆಕ್ಕ.
ಹಾಂ.
ಅದು ಈಗ ಮಾತ್ರ ಅದು ಎಷ್ಟು ನದಿ ಲೆವೆಲ್ಗೆ ಒಂದು ಲೆವೆಲ್ ಅದು ಕರ ಹೋಗ್ತಾ ಇದೆ.
ಒಳ್ಳೆ ಬಂತು ಮಾರ ಮಳೆ.